ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome or welcome back to my YouTube channel. So ಇವತ್ತು ಅನದರ್ ಬಿಗ್ ಬಾಸ್ ವಿಡಿಯೋ ಅಥವಾ ರಿವ್ಯೂ ವಿಡಿಯೋ ಅಂತ ಅನ್ಕೋಬೋದು. ಇನ್ನೇನು ಫಿನಾಲೆಗೆ 3 ಡೇಸ್ ಇದೆ. ಸೊ 6 ಕಂಟೆಸ್ಟೆಂಟ್ಸ್ ಉಳಿದಿದ್ದಾರೆ, ನಮ್ಮ ಟಾಪ್ 6 ಇದ್ದಾರೆ. ಅದರಲ್ಲಿ ಯಾರ್ಯಾರು ಕಪ್ಗೆ ಹತ್ರವಾಗಿದ್ದಾರೆ, ಯಾರ್ಯಾರು ಈ ಒಂದು ವಾರದಲ್ಲಿ ಅಫ್ಕೋರ್ಸ್ ಏನು ಮಾಡೋದಕ್ಕಾಗಲ್ಲ, ಬಟ್ ಅವರ ಜರ್ನಿ ಹೇಗಿತ್ತು, ಅವರ ಪಾಸಿಟಿವ್ಸ್ ಏನಿತ್ತು, ಯಾರ್ಯಾರು ಎಲ್ಲೆಲ್ಲಿ ಸರಿಯಾಗಿದ್ದರು, ಯಾರ್ಯಾರು ಎಲ್ಲೆಲ್ಲಿ ತಪ್ಪಾದರು, ಯಾರು ಗೇಮ್ನ ಬಿಟ್ಕೊಟ್ರು, ಯಾರಿನ್ನೂ ಕೂಡ ಆ ರೇಸ್ನಲ್ಲಿ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾತಾಡೋದು. ಸೊ 3 ಡೇಸ್ 6 ಕಂಟೆಸ್ಟೆಂಟ್ಸ್ ಬಗ್ಗೆ ನಾನು ನನ್ನ ಅಭಿಪ್ರಾಯಗಳನ್ನು ನಿಮಗೆ ತೋರಿಸ್ತೀನಿ. ಸೊ ಅದಕ್ಕೂ ಮುಂಚೆ ನನಗೆ ಹಿಂದೆ ಬಿಗ್ ಬಾಸ್ ಕನ್ನಡ ರಿವ್ಯೂ ಮಾಡಿದ್ದಕ್ಕೆ ಒಂದಷ್ಟು ಒಳ್ಳೆ ವ್ಯೂಸ್ ಕೂಡ ಬಂದಿದೆ. ಸೊ ನಿಮ್ಮ ಪ್ರೀತಿ ಪ್ರೋತ್ಸಾಹಕ್ಕೆ ನನ್ನ ಧನ್ಯವಾದಗಳನ್ನ ಹೇಳ್ತೆ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. So let's get started. So ಇವತ್ತಿನ ಈ ವಿಡಿಯೋದಲ್ಲಿ ನಾನು ಇಬ್ಬರು ಕಂಟೆಸ್ಟೆಂಟ್ಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಒಂದು ಹನುಮಂತು ಅವರು, ಇನ್ನೊಂದು Ugram manju ಅವರು. ಕ್ಯಾರೆಕ್ಟರು ಪರ್ಸ್ನಾಲಿಟಿ ಅಂತ ತಗೊಂಡ್ರೆ ಇಬ್ಬರು ತುಂಬ ಡಿಫ್ರೆಂಟಾಗಿದ್ದಾರೆ. ಇಬ್ಬರು ಒಬ್ರಿಗೊಬ್ರು ಕಾಂಟ್ರಾಸ್ಟ್ ಥರ ಅನ್ನಿಸ್ತಾರೆ. ಸೊ ಅವರಿಬ್ಬರ ಗೇಮ್ ಪ್ಲ್ಯಾನ್ಸ್ ಹೆಂಗಿತ್ತು, ಅವರ ಇಷ್ಟು ದಿನಗಳ ಜರ್ನಿ ಹೇಗಿತ್ತು ಅನ್ನೋದ್ರ ಬಗ್ಗೆ ಮಾತಾಡೋಣ. ಸೊ ಫಸ್ಟು ಹನುಮಂತು ಅವ್ರು ಬಂದರೆ wild card entry, first wild card entry. ಅದು ಬಿಗ್ ಬಾಸ್ ಇತಿಹಾಸದಲ್ಲೇ ಮೋಸ್ಟ್ಲಿ ಅಷ್ಟು ಬೇಗ ಮೂರನೇ ವಾರಕ್ಕೇ ವೈಲ್ಡ್ ಕಾರ್ಡ್ ಆಗಿ ಬಂದಂಥ ಮೊದಲನೇ ಸ್ಪರ್ಧಿ ಇವರಾಗಿದ್ದರು ಅಂತ ಅನ್ಕೋತೀನಿ. ಅಫ್ಕೋರ್ಸ್ ಜಗದೀಶ್ ಮತ್ತು ರಂಜಿತ್ ಅವ್ರು ಹೋಗಿದ್ದ ಕಾರಣ ಅವ್ರಿಗೆ ಒಂದು ಅಡಿಷನ್ ಬೇಕೇ ಬೇಕಿತ್ತು. ಸೊ ಅದಕ್ಕೆ ಅವರು ಹನುಮಂತು ಅವ್ರನ್ನ ತಗೊಂಡ್ರು. ಸೊ ಹನುಮಂತು ಅವರು ಮೂರನೇ ವಾರಕ್ಕೆ ಮನೆಗೆ ಬಂದರೂ ಕೂಡ ಅವರ ಗೇಮ್ ಪ್ಲ್ಯಾನ್ ಅವ್ರು ಹೇಳ್ತಾರೆ, ಸ್ಟ್ರಾಟಜಿ ಇರಲಿಲ್ಲ, ಏನೂ ಇರಲಿಲ್ಲ, ಹಾಗೆ ಬಂದೆ, ನನಗೆ ಆ ಟೈಮಲ್ಲಿ ಏನು ಅನಿಸುತ್ತೆ ಆ ಥರ ನಾನು ಇರ್ತೀನಿ ಅಂತ. ಬಟ್ ಅವರ ಗೇಮ್ನ ನೀವು ನೋಡ್ತಾ ಹೋದರೆ ಅವರೆಲ್ಲೂ ಕೂಡ ನಾನು 3-4 ರಿಯಾಲಿಟಿ ಶೋ ಮಾಡಿದ್ದೀನಿ, ನನಗೂ ಏನೋ ಗೊತ್ತು ಅನ್ನೋ ರೀತಿ ಅವ್ರು ಎಲ್ಲೂ ತೋರಿಸ್ಕೊಂಡಿಲ್ಲ. ಜನ ನನ್ನ ಅಕ್ಸೆಪ್ಟ್ ಮಾಡಿರೋದು ನನ್ನ ಮುಗ್ಧತನಕ್ಕೆ ಅಂತ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು. ಅದೇ ಮುಗ್ಧತೆನ ಅವ್ರು ಕಂಟಿನ್ಯೂ ಕೂಡ ಮಾಡಿದ್ರು. ಅವರೆಲ್ಲಿಯೂ ಕೂಡ ತಮ್ಮ ತನನ ಬಿಟ್ಕೊಡ್ಲಿಲ್ಲ. ಆಮೇಲೆ ಅವರು ಏನು ಗೇಮ್ನ ಗೆಲ್ಲೋದಕ್ಕೋಸ್ಕರ ಬಿಗ್ ಬಾಸಿಗೆ ಬಂದಿದ್ದೀನಿ, ನಾನು ಆಟ ಆಡಬೇಕು ಅಂತ ಅವ್ರು ಆಟ ಆಡ್ತಾಯಿದ್ರು. ಬಟ್ ಅವ್ರು ಯಾವ ರೀತಿ ಆಟ ಆಡ್ತಾಯಿದ್ರು ಅಂತ ಅಲ್ಲಿರೋ ಕಂಟೆಸ್ಟೆಂಟ್ಗಳು ಕೂಡ ಗೊತ್ತಾಗಲಿಲ್ಲ, ಆ ರೀತಿ ಆಟ ಆಡಿದ್ರು. ಕೆಲವೊಂದು ಕಂಟೆಸ್ಟೆಂಟ್ಗಳು ಅವರ ಕಂಫರ್ಟ್ ಝೋನ್ನ ಬಿಟ್ಟು ಎಲ್ಲರೂ ಮಾತಾಡ್ಸೋದು, ನಾಮಿನೇಟ್ ಆದಾಗ ಹೋಗಿ ರೀಸನ್ಸ್ಗಳನ್ನ ಕೇಳೋದು, ಯಾಕೆ ಮಾಡಿದ್ರಿ, ಏನು ಮಾಡಿದ್ರಿ ಅಂತೆಲ್ಲ ಕೇಳಿದ್ರು. ಬಟ್ ಇವ್ರೇನಂದರೆ ನನಗೇನು ಅನಿಸುತ್ತೆ ನಾನು ಅದನ್ನು ಮಾಡ್ತೀನಿ, ಬೇರೆಯವ್ರು ನನ್ನ ನಾಮಿನೇಟ್ ಮಾಡಿದ್ರೆ ಪರವಾಗಿಲ್ಲ, ನನಗೇನು ಅದರಿಂದ ಡಿಫ್ರೆನ್ಸ್ ಆಗಲ್ಲ ಅಂತ ಅವ್ರು ಯಾರನ್ನು ಕ್ಲಾರಿಟಿ ಕೇಳಿಲ್ಲ, ಯಾರ ಹತ್ರನೂ ಹೋಗಿ ಅದೇ ಬಕೆಟ್ ಹಿಡಿಯೋ ಥರ ಯಾವುದನ್ನು ಸಾರ್ಟ್ ಔಟ್ ಕೂಡ ಮಾಡ್ಕೊಳ್ಳಿಲ್ಲ. ಅವ್ರಿಗೇನು ಅನ್ನಿಸ್ತೋ ಆ ರೀತಿ ಅವರು ಕ್ಲಿಯರಾಗಿ, ಅವ್ರಿಗೆ ಗೊತ್ತು ಇವತ್ತು ಒಂದು ಜಗಳನ ಕ್ಲಿಯರ್ ಮಾಡ್ಕೊಂಡ್ರೆ ನಾಳೆ ಮತ್ತೊಂದು ಇನ್ನೊಂದು ಜಗಳ ಆಡುತ್ತೆ ಅಂತ. ಸೊ ಅವ್ರು ಬೆಟರ್ ನಾನು ಯಾವುದನ್ನು ಮಾಡೋಕ್ಕೆ ಹೋಗ್ಬಾರ್ದು ಅಂತ ಅವ್ರ ತಲೆಯಲ್ಲಿ ಅವ್ರಿಗೆ ಇದ್ದಿದ್ದೇನಂತಂದರೆ, ನನಗಿಷ್ಟ ಆಗೋ ಒಂದಷ್ಟು ಜನಗಳ ಜೊತೆ ನಾನು ಬೆರಿತೀನಿ, ಅವ್ರುಗಳ ಜೊತೆ ಚೆನ್ನಾಗಿರ್ತೀನಿ, ನನಗೆ ಅಷ್ಟೇ ಸಾಕು ಅನ್ನೋ ಥರ ಅವರು ಧನು, ಗೌತಮಿ, ಆವಾಗವಾಗ ಮಂಜಣ್ಣ ಎಲ್ಲರ ಜೊತೆನೂ ಮಾತಾಡ್ತಾರೆ. ಬಟ್ ಅವ್ರ ಕಂಫರ್ಟಬಲ್ ಝೋನ್ ಅಂತ ಬಂದರೆ ಅವ್ರು ಇಷ್ಟು ಜನದ ಜೊತೆ ಮಾತ್ರ ಇರ್ತಾಯಿದ್ರು.
ಹನುಮಂತು ಅವರ ಇಷ್ಟು ದಿನದ ಜರ್ನಿನ ನೋಡಿದ್ರೆ ಅವರ ಲಾಂಗ್ ಟರ್ಮ್ ಗೋಲ್ ಅಂದರೆ ಅಲ್ಲಿರೋ ಒಂದಷ್ಟು ಜನ ಹೆಂಗೆ ಅಂದರೆ ನಾನು ಕಪ್ಪು ಹೊಡಿಬೇಕು, ಫಿನಾಲೆ ವೀಕಿಗಿರಬೇಕು ಅಂತ ಒಂದು 3-4 ವೀಕಿಂದನೇ ಸ್ಟಾರ್ಟ್ ಮಾಡಿದ್ರು. ಬಟ್ ಹನುಮಂತು ಅವರ ಗೋಲು ಶಾರ್ಟ್ ಟರ್ಮ್ ಗೋಲ್ಸ್ ಥರ ಇತ್ತು. ಅವ್ರಿಗೆ ಈ ವೀಕಲ್ಲಿ ಬರೋ ಟಾಸ್ಕ್ಗಳನ್ನ ಚೆನ್ನಾಗಿ ಆಡಬೇಕು, ಈ ವೀಕಲ್ಲಿ ಬರೋ ನಾಮಿನೇಷನಿಂದ ಸೇಫ್ ಆಗಬೇಕು, ಅವರ ಗೋಲ್ಸ್ಗಳು ತುಂಬ ಚಿಕ್ಕದಾಗಿತ್ತು. ಸೊ ಇವತ್ತಿನ ಈ ಪ್ರೆಸೆಂಟ್ನ ನಾನು ಸೇವ್ ಮಾಡಿಕೊಂಡ್ರೆ ಆಟೋಮೆಟಿಕ್ಕಾಗಿ ನಾನು ಮುಂದೆ ತುಂಬ ದೂರ ಹೋಗ್ತೀನಿ ಅನ್ನೋದು ಅವ್ರ ಬ್ಯಾಕ್ ಆಫ್ the ಮೈಂಡಲ್ಲಿತ್ತು. ಬಟ್ ಅವರೆಲ್ಲೂ ತೋರಿಸ್ಕೊಂಡಿಲ್ಲ. ವಿಕ್ರಮ್ ಆಗಿರ್ಬೋದು, ಮಂಜು ಆಗಿರ್ಬೋದು, ರಜತ್ ಆಗಿರ್ಬೋದು, ಅವರೆಲ್ಲ ಹೆಂಗೆ ಅಂದರೆ ತುಂಬ ನಾನು ಫಿನಾಲೆ ವೀಕಲ್ಲಿರಬೇಕು, ನನ್ನ ಜೊತೆ ಅವ್ರು ಇರಬೇಕು, ಇವ್ರು ಇರಬೇಕು ಅಂತ ತುಂಬ ಲಾಂಗ್ ಟರ್ಮ್ ಗೋಲ್ಸ್ನ ಇಟ್ಕೊಂಡು ಅವರ ಗೇಮ್ನ ಸ್ವಲ್ಪ ಅಲ್ಲಿ ಇಲ್ಲಿ ಹಾಳು ಮಾಡಿಕೊಂಡ್ರು. ಬಟ್ ಹನುಮಂತು ಅವ್ರಿಗೆ ಅವ್ರ ಕ್ಲಾರಿಟಿ ಇತ್ತು, ನಾನು ಇವತ್ತು ಈ ಟಾಸ್ಕಲ್ಲಿ ಗೆದ್ದರೆ ನನಗೆ ಏನೋ ಒಂದು ಅಡ್ವಾಂಟೇಜ್ ಸಿಗುತ್ತೆ, ಈ ವೀಕ್ ಇದರಲ್ಲಿ ಸೇವ್ ಆಗ್ತೀನಿ. ಸೊ ಅಷ್ಟನ್ನು ಮಾತ್ರ ಅವ್ರ ತಲೇಲಿ ಇಟ್ಕೊಂಡ್ರು. ಇವನ್ ನೀವು ಟಿಕೆಟ್ ಟು ಫಿನಾಲೆ ಟಾಸ್ಕಲ್ಲಿ ಅದೇ ಇದಿತ್ತಲ್ಲ ಬ್ಯಾಲೆನ್ಸಿಂಗ್ ಗೇಮು, ತ್ರಿವಿಕ್ರಮು ಮತ್ತು ಅವ್ರ ಮಧ್ಯ ಬಿದ್ದಾಗ ರಜತ್ ಹೋಗಿ ಬರೀ ಹನುಮಂತು ಅವ್ರಿಗೆ ಆಗ್ತಾಯಿದ್ದಾಗ ಆವಾಗ ಎಲ್ಲರೂ ಕೇಳಿದ್ರು, ಏನೋ ಬಿಡಬೇಡಿ ಬಿಡಬೇಡಿ, ಫಿನಾಲೆಗೆ ಏನೋ ಹತ್ರ ಟಿಕೆಟ್ ಇದೆ, ಹತ್ರ ಇದ್ದೀರಾ, ಸ್ವಲ್ಪ ಬಿಡಬೇಡಿ ಬಿಡಬೇಡಿ ಅಂತೆಲ್ಲ ಹೇಳಿದಾಗ ಅವ್ರು ಹೇಳಿದ್ದೇನು, ಇವರೆಲ್ಲ ಕಪ್ ಗೆಲ್ಲೋದಕ್ಕೆ ಬಂದಾರ, ನಾನು ಬರೀ ಈ ಗೇಮ್ ಗೆಲ್ಲೋದಕ್ಕೆ ಬಂದೀನಿ ಅಂದರೆ. ಸೊ ಅವತ್ತು ಎಷ್ಟು ಚೆನ್ನಾಗಿ ಅನಿಸಿತ್ತು ಅಂದರೆ, ಸೊ ಆ ಮನುಷ್ಯಂಗಿರೋದು ನಾನು ಇವತ್ತಿನ ಈ ಟಾಸ್ಕಲ್ಲಿ ಗೆದ್ದರೆ ಸಾಕು, ಅದ್ರದ್ದು ದೇವ್ರಿಗೆ ಬಿಟ್ಟಿದ್ದು ಅನ್ನೋ ರೀತಿ ನೀಟಾಗಿ ಅವ್ರ ಗೇಮ್ನ ಆಡಿಕೊಂಡು ಎಲ್ರಿಗಿಂತ ಮುಂಚೆ ಟಿಕೆಟು ಫಿನಾಲೆ ತೊಗೊಂಡ್ರು. ಎಲ್ರಿಗಿಂತ ಮುಂಚೆನೇ ಆ ಸೀಟಲ್ಲಿ ಹೋಗಿ ಕೂತ್ಕೊಂಡ್ರು. ಟಾಪ್ 5 ಅನ್ನೋದನ್ನು ಅವ್ರಾಗ ಅವರೇ ಅರ್ನ್ ಮಾಡಿದ್ದು, ಒಂದು ಸೇಫರ್ ಪ್ಲೇಸಲ್ಲಿ ಹೋಗಿ ಕೂತ್ಕೊಂಡು. ಹನುಮಂತು ಅಲ್ಲಿ ನನಗೆ ಇಷ್ಟ ಆಗದಿರೋ ಎರಡು ವಿಷಯಗಳು ಅಥವಾ ಎರಡು ಇನ್ಸಿಡೆಂಟ್ಸ್ ಅಂತ ಬಂದರೆ, ಒಂದು ಆ ರೆಸಾರ್ಟ್ ಟಾಸ್ಕಲ್ಲಿ ಅವರನ್ನು ಅವರು ಆ್ಯಕ್ಟಿವ್ ಆಗಿ ತೊಡಗಿಸ್ಕೊಳ್ದೆ ಇದ್ದಿದ್ದು. ಅವರು ಏನು ಮಾಡಲಿಲ್ಲ ಅಂದರೂ ಅಟ್ಲೀಸ್ಟ್ ಹೋಟೆಲ್ಗಳಲ್ಲಿ ವೆಯ್ಟರ್ಸ್ಗಳನ್ನೆಲ್ಲ ನೋಡಿರ್ತಾರೆ, ಅಟ್ಲೀಸ್ಟ್ ಅವ್ರುಗಳ ಥರನಾರು ಬಿಹೇವ್ ಮಾಡಬೇಕಿತ್ತು. ಬಟ್ ಅವ್ರು ತೀರಾ ಡಲ್ ಆಗಿಬಿಟ್ರು, ನನಗೇನು ಬರಲ್ಲ, ಏನೂ ಅರ್ಥ ಆಗ್ತಾಯಿಲ್ಲ ಅನ್ನೋ ಥರನೇ ಆಡಿಬಿಟ್ರು. ಸೊ ನಂಗೆ ಅದು ರೆಸಾರ್ಟ್ ಟಾಸ್ಕಲ್ಲಿ ಅದು ಇಷ್ಟ ಆಗಲಿಲ್ಲ. ಆ್ಯಂಡ್ ಇನ್ನೊಂದು ಟಿಕೆಟ್ ಟು ಫಿನಾಲೆನ ಮೋಕ್ಷಿತಾ ಅವರು ಕೊಟ್ಟಿದ್ದು. ಇಡೀ ಸೀಸನ್ನ ಜರ್ನಿ ನೋಡಿಕೊಂಡು ಅವರು ಟಿಕೆಟ್ ಟು ಫಿನಾಲೆ ಕೊಡಬೇಕಿತ್ತು. ಬಟ್ ಲಾಸ್ಟ್ ವೀಕಲ್ಲಿ ಯಾರು ಚೆನ್ನಾಗಿ ಆಡಿದ್ದಾರೆ ಅನ್ನೋದನ್ನ ನೋಡಿಕೊಂಡು ಟಿಕೆಟ್ ಟು ಫಿನಾಲೆ ಕೊಟ್ಟರು. Which is ನನಗೆ ಉತ್ತಮ ಕೊಟ್ಟಂಗೆ ಫೀಲ್ ಆಯಿತು ಅಷ್ಟೇ. ಇಡೀ ವಾರ ಚೆನ್ನಾಗಿ ಆಡಿದರೆ ಉತ್ತಮ ಕೊಡ್ತಾಯಿದ್ರು, ಇವರಂತೂ ಡೈರೆಕ್ಟ್ ಟಿಕೆಟ್ ಟು ಫಿನಾಲೆನೇ ಕೊಟ್ಬಿಟ್ರು. ಸೊ ನನಗೆ ಅವರ ಡಿಸಿಷನ್, ಅಷ್ಟು ದೊಡ್ಡ ಡಿಸಿಷನ್ನ ಬಿಗ್ ಬಾಸ್ ನಿಮ್ಗೆ ಕೊಟ್ಟಿದ್ದಾರೆ ಅಂತಂದರೆ ಅಟ್ಲೀಸ್ಟ್ ಒಂದು 10-15 ಮಿನಿಟ್ಸ್ ಯೋಚನೆ ಮಾಡಿ ಕೊಡ್ಬೋದಿತ್ತು. ಸಡನ್ನಾಗಿ ಆ ವೀಕ್ ಅವ್ರು ಚೆನ್ನಾಗಿ ಆಡಿದರು, ಚೆನ್ನಾಗಿ ಆಡಿದ್ರ ಅಂದ್ಬಿಟ್ಟು ಎತ್ತಿ ಕೊಟ್ಟಿದ್ದು ನನಗೆ ಇಷ್ಟ ಆಗಲಿಲ್ಲ. ಸೊ ಆಮೇಲೆ ಇನ್ನೊಂದು ಸ್ವಲ್ಪ ಅನಲೈಸ್ ಮಾಡಿ ನೋಡಿದ್ರೆ, ಇವರೆಲ್ಲ ತ್ರಿವಿಕ್ರಮ್ ರಜತ್ ಅವರೆಲ್ಲ ಹೇಳೋ ಪ್ರಕಾರ ಅವ್ರಿಗೆ ಸಿಕ್ಕಾಪಟ್ಟೆ ತಲೆ ಇದೆ ಅಂತ ಹೇಳೋ ಪ್ರಕಾರ ಅವರು ಮೋಕ್ಷಿತ್ ಅವರು ಕೊಟ್ಟಿದ್ದಕ್ಕೆ ರೀಸನ್ ಇರ್ಬೋದು ಅಂತಂದರೆ, ಆಬ್ವಿಯಸ್ಲಿ ಅವ್ರ ಪ್ರಕಾರ ಗೇಮಲ್ಲಿ ಮೋಕ್ಷಿತ್ ಅವರು ಅಷ್ಟೊಂದಾಗಿ ಕಾಣಿಸಿಲ್ಲ. ಸೊ ಟಾಪ್ 3ಯಲ್ಲಿ ಅವ್ರೇನು ಕಾಣಿಸ್ಕೊಳ್ಳಲ್ಲ. ಸೊ ಮೋಕ್ಷಿತ್ ಅವರು ಕೊಟ್ಟರೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ಸ್ ಅಂದರೆ ರಜತ್ತು ಅಥವಾ ಧನು ಅಥವಾ ಇನ್ಯಾರು ಮಂಜು ಅವರು, ಇವರಲ್ಲಿ ಯಾರು ಒಬ್ಬರು ಎಲಿಮಿನೇಟ್ ಆದರೆ ಅವರ ವಿನ್ನಿಂಗ್ ರೇಸಲ್ಲಿ ಅದು ಅಡ್ಡ ಬರಲ್ಲ. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಅವ್ರಿಗೆ ಓಟ್ಸ್ ಬೀಳುತ್ತೆ ಅನ್ನೋದು ಕೂಡ ಅವ್ರ ಸ್ಟ್ರಾಟಜಿ ಆಗಿರ್ಬೋದು, ಅವ್ರ ತಲೆಯಲ್ಲಿ ಅದು ಇರ್ಬೋದು ಅಂತ ನನಗೂ ಅನ್ನಿಸ್ತು. ಇವಾಗ ಲಾಸ್ಟ್ 2-3 ವಾರ ಅವ್ರನ್ನ ನೋಡಿದಾಗ ಅವ್ರ ತಲೆಯಲ್ಲಿ ಒಂದಷ್ಟು ಓಡ್ತಾ ಇರುತ್ತೆ, ಅವ್ರು ಅದನ್ನು ಹೇಳ್ಕೊಳ್ಳಲ್ಲ, ಬರೀ ಕಾರ್ಯರೂಪಕ್ಕೆ ತರ್ತಾರೆ. ಆವಾಗ ಅವ್ರು ತಗೊಂಡಿದ್ದ ಡಿಸಿಷನ್ ನೋಡಿ ನಾವು ಇದು ಯಾಕೆ ಇವ್ರು ಹಿಂಗೆ ತಗೊಂಡ್ರು ಅಂತ ಅನ್ಕೋತೀವಿ, ಬಟ್ ಅವ್ರಿಗೆ ಅದು ಬೆನಿಫಿಷಿಯಲ್ ಆಗಿ ಮುಂದೆ ಫ್ಯೂಚರಲ್ಲಿರುತ್ತೆ. ಸೊ ಇದು ಹನುಮಂತು ಅವರ ಇಷ್ಟು ದಿನಗಳ ಜರ್ನಿಯ ಒಂದು ತುಣುಕು ಥರ ನಾನು ನಿಮ್ಮ ಮುಂದೆ ಹೇಳಿದ್ದೀನಿ. ಸೊ ನನಗೂ ಕೂಡ ಹನುಮಂತು ಅವರು ಟಾಪ್ 2 ಅಲ್ಲಿ ಬರಬೇಕು ಅಂತ ಸಿಕ್ಕಾಪಟ್ಟೆ ಇಷ್ಟ. ಸುದೀಪ್ ಸರ್ ಇಟ್ಕೊಳ್ಳೋ ಎರಡು ಕೈಯಲ್ಲಿ ಹನುಮಂತು ಅವ್ರದ್ದು ಒಂದಾಗಿರಲಿ, ಯಾಕಂದರೆ ಅವ್ರು ಚೆನ್ನಾಗಿ ಆಡಿದ್ದಾರೆ, ಚೆನ್ನಾಗಿ ರೀಸನ್ಸ್ ಕೊಟ್ಟಿದ್ದಾರೆ. ಮಧ್ಯಾಹ್ನ ಬಂದ್ರೂ ಕೂಡ ಎಲ್ಲರನ್ನೂ ಅರ್ಥ ಮಾಡ್ಕೊಳ್ಳೋಕ್ಕೂ ಟ್ರೈ ಮಾಡಲಿಲ್ಲ. ಅವ್ರ ತನನ ಅವರು ಇಟ್ಕೊಂಡು ಗೇಮ್ಗೆ ಏನು ಬೇಕೋ ಆ ರೀತಿ ಅಡಾಪ್ಟ್ ಆಗಿ ತೀರಾ ಏನನ್ನು ಎಕ್ಸ್ಪೆರಿಮೆಂಟಲ್ ಥರ ಮಾಡ್ದೇ ಅವ್ರಿಗೆ ಎಷ್ಟು ಇಷ್ಟ ಆಯಿತೋ, ಅವ್ರಿಗೆ ಈ ಗೇಮ್ನ ಯಾವ ಮಟ್ಟಿಗೆ ಆಡೋಕ್ಕೆ ಬರುತ್ತೋ ಆ ಮಟ್ಟಿಗೆ ಆಡಿದ್ದಾರೆ. ಸೊ ಅವರು ಕೂಡ ಒಂದು ಡಿಸರ್ವಿಂಗ್ ಕಂಟೆಸ್ಟೆಂಟ್ ಅಂತ ನನಗೆ ಅನ್ನಿಸ್ತಾರೆ. ಸೊ ನಿಮಗೆ ಹನುಮಂತು ಅವರು ಇಷ್ಟ ಇದ್ದರೆ ಪ್ಲೀಸ್ ಪ್ಲೀಸ್ ಹೋಗಿ ವೋಟ್ ಮಾಡಿ, ಅವ್ರನ್ನ ಗೆಲ್ಲೋದಕ್ಕೆ ಟ್ರೈ ಮಾಡಿ. ಸೊ ಅವ್ರು ಗೆದ್ದರೆ ನನಗೆ ಅವ್ರು ಡಿಸರ್ವಿಂಗ್ ಥರನೇ ಅನಿಸ್ತಾರೆ. ಸೊ ನೋ ಹಾರ್ಡ್ ಫೀಲಿಂಗ್ಸ್, ಚೆನ್ನಾಗಿ ಆಡ್ತಾ ಇದ್ದಾರೆ. So all the best Hanumanthu ಅವರೇ. ನೆಕ್ಸ್ಟ್ ಕಂಟೆಸ್ಟೆಂಟ್ ನಾವು ಇವತ್ತು ಮಾತಾಡ್ತಾ ಇರೋದು ಬಂದು Ugram manju ಅವ್ರ ಬಗ್ಗೆ. ಸೊ ಅವ್ರು ನೋಡಿದ್ರೆ ನಂಗೆ ನಿಜ ಬೇಜಾರಾಗುತ್ತೆ. 3-4 ವೀಕ್ಸಿಂದ ಅಂತೂ ಅಯ್ಯಪ್ಪನ ನೋಡಿದ್ರೆ ಎಂಥ ಡಿಸರ್ವಿಂಗ್ ಕಂಟೆಸ್ಟೆಂಟು, ಕಾಂಟೆಂಟ್ ನೋಡಿದ್ರೆ ಹೆಂಗೆ ಕೊಡ್ತಾಯಿದ್ರು ಬಿಗ್ ಬಾಸಲ್ಲಿ, ಎಲ್ಲರೂ ತುಳಿದು ಮೇಲಕ್ಕೆ ಹೋಗ್ತಾ ಇದ್ದಂಥ ವ್ಯಕ್ತಿ ಸಡನ್ನಾಗಿ ಅವ್ರ ಗ್ರಾಫು ಹಿಂಗೆ ಡೌನ್ಫಾಲ್ ಆಗಿದ್ದು ನೋಡಿ ನಿಜ ಬೇಜಾರಾಗುತ್ತೆ. ಅಷ್ಟು ಚೆನ್ನಾಗಿ ಅಂತ ಜಗದೀಶ್ ಅವ್ರನ್ನ ಎದುರಾಕೊಂಡು ಅವ್ರಿಗೆ ಫೈಟ್ ಕೊಟ್ಕೊಂಡು ಆ ಮನೇಲಿ ಉಳಿದಂಥ ಆ ವ್ಯಕ್ತಿ ಇವಾಗ ಇಷ್ಟೊಂದು ಮಂಕಾಗಿರೋದು ನೋಡಿದ್ರೆ ನಿಜ ಬೇಜಾರಾಗುತ್ತೆ. ಬಟ್ ಕಾಂಟೆಂಟ್ ವೈಸ್ ಅಂತ ನೋಡಿದ್ರೆ 80% ಆಫ್ the journey ಅವರು ಅವ್ರ ಕಾಂಟ್ರಿಬ್ಯೂಷನ್ನ ಕೊಟ್ಟಿದ್ದಾರೆ. ಎಲ್ಲಿ ನೋಡಿದ್ರು ಮಂಜಣ್ಣ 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 ಅಂತ ಹೇಳ್ತಾಯಿದ್ರು. ಅವ್ರಿಗೆ ಅದು ಏನಾಯಿತು ಸಡನ್ನಾಗಿ ಫ್ರೆಂಡ್ಶಿಪ್ ಅಡ್ಡ ಬಂತೋ ಇಲ್ಲ ಅವರೇ ಅವರ ತಲೆನ ಸ್ವಿಚ್ ಆಫ್ ಮಾಡಿಕೊಂಡ್ರು ಏನು ಅಂತ ಗೊತ್ತಿಲ್ಲ. ಬಟ್ ಅವರು ಮತ್ತೆ ರೇಸ್ಗಂತೂ ಬರೋಕ್ಕಾಗಲ್ಲ. ಬಟ್ ಅವ್ರು ಇಷ್ಟು 80% ಆಫ್ the ಜರ್ನಿನ ನೋಡಿ, ಅಷ್ಟೊಂದು ಕಾಂಟ್ರಿಬ್ಯೂಷನ್ನ ನೋಡಿ ಜನಗಳು ಅವ್ರಿಗೆ ಓಟ್ ಹಾಕಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕೆಂದರೆ ಆಡಿ ಎಲ್ರೂ ಹೆಂಗೆ ಅಂದರೆ ಈ ಮಂತ್ಲಿ ಟೆಸ್ಟಲ್ಲೆಲ್ಲ ಟಾಪರ್ ಆಗಿದ್ದಂಥ ಸ್ಟೂಡೆಂಟ್ ಲಾಸ್ಟ್ ಲಾಸ್ಟ್ ಎಕ್ಸಾಮ್ ಟೈಮಲ್ಲಿ ಸ್ವಲ್ಪ ಮಂಕಾದ್ರು ಅಂದ ಮಾತ್ರಕ್ಕೆ ಅವ್ರು ಇಷ್ಟು ದಿನ ನಾವು ಹಾಕೊಬಂದಿದ್ದ ಎಫರ್ಟ್ಸ್ ಎಲ್ಲ ವೇಸ್ಟ್ ಆಗಬಾರ್ದು. ಇಷ್ಟು ಚೆನ್ನಾಗಿ ಎಂಟರ್ಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಅವರು ಸ್ವಲ್ಪ ಎಕ್ಸ್ಟ್ರಾನೇ ಸ್ಟಾರ್ಟಿಂಗ್ ಬಂದಾಗ ಹೆಂಗೆ ಅಂತಂದರೆ ಅವರು ಸಿಕ್ಕಾಪಟ್ಟೆ ಎಂಟರ್ಟೈನ್ ಮಾಡಿದ್ರು, ಸಿಕ್ಕಾಪಟ್ಟೆ ಎಲ್ಲ ಕಡೆ ಕಾಣಿಸ್ಕೊಂಡ್ರು. ಬಟ್ ಲಾಸ್ಟ್ ಲಾಸ್ಟಲ್ಲಿ ಸ್ವಲ್ಪ ಮೆಲೋಡೌನ್ ಆಗಿದ್ದಾರೆ, ಕಾಣಿಸ್ತಾ ಇಲ್ಲ. ಸೊ ಅದೊಂದೇ ಕಾರಣಕ್ಕೆ ಲಾಸ್ಟ್ 3-4 ವೀಕ್ಸಲ್ಲಿ ಕಾಣಿಸ್ಲಿಲ್ಲ ಅನ್ನೋ ಕಾರಣಕ್ಕೆ ಅವ್ರು ಸೋಲೋ ಕ್ಯಾಂಡಿಡೇಟ್ ಅಂತೂ ಅಲ್ವೇ ಅಲ್ಲ. ಫಿಸಿಕಲ್ ಟಾಸ್ಕ್ ಅಂತ ಬಂದರೆ ಆಬ್ವಿಯಸ್ಲಿ ಅವ್ರದ್ದೇ ಆದಂಥ ಗೇಮ್ ಸ್ಟ್ರಾಟಜೀಸ್ನ ಯೂಸ್ ಮಾಡಿದ್ರು, ಗ್ರೇ ಏರಿಯಾಗಳನ್ನ ಕಂಡಿಡ್ಕೊಂಡ್ರು, ಗೇಮ್ನ ಈ ರೀತಿಯೂ ಆಡ್ಬೋದಾ ಅಂತ ಒಂದಷ್ಟು ಗೇಮ್ಗಳನ್ನ ಉಪಯೋಗಿಸಿದ್ರು. ಸೊ ಇದೆಲ್ಲ ವಿಷಯಗಳು ಅವರ ಪಾಸಿಟಿವ್ಸ್ ಅಂತ ಬಂದರೆ, ಒಂದಷ್ಟು ಕಡೆ ಮಾತಾಡೋದನ್ನ ತಪ್ಪಿದ್ದಾರೆ, ಏನೇನೋ ಮಾತಾಡೋಕ್ಕೆ ಹೋಗಿ ಇನ್ನೇನೋ ಮಾತೇ ಅವ್ರಿಗೆ ಮುಳುವಾಯಿತು ಅಂತ ಹೇಳ್ಬೋದು ಈ ಸೀಸನ್ನಲ್ಲಿ.
ಸುದೀಪ್ ಸರ್ ಹೇಳಿದ್ನ ಅವರು ಸೀರಿಯಸ್ ಆಗಿ ತಗೊಂಡು ಚೆನ್ನಾಗಿ ಗೇಮ್ ಆಡಿದರೆ ಇವಾಗ ಅವರು ಟಾಪ್ 2 ಅಲ್ಲಿ ಅವರು ಕೂಡ ಇರ್ತಾಯಿದ್ರು ಅಂತ ಹೇಳ್ಬೋದಿತ್ತು. ಬಟ್ ಇವಾಗಿನ ಅವರ ಕರೆಂಟ್ ಸಿಚುವೇಶನ್ನ ನೋಡಿದ್ರೆ ಅದು ಡೌಟಲ್ಲೇ ಇದೆ. ಟಾಪ್ 4 ಅಥವಾ ಟಾಪ್ 3ಗೆ ಅವ್ರು ಸೀಮಿತ ಆಗಿರ್ತಾರೆ ಅನಿಸುತ್ತೆ. ಬಟ್ ನೋಡೋಣ, ಜನ ಅವರ ಹಿಂದಿನ ಆಟನೆಲ್ಲ ನೋಡಿ ಇಷ್ಟ ಆಗಿದ್ದರೆ ಅವರು ಟಾಪ್ 2 ಅಲ್ಲಿ ಬರಬೇಕು ಅಂತ ನನಗೂ ಆಸೆ ಇದೆ. ಅವರೇ ಹೇಳೋ ಥರ ಸುದೀಪ್ ಸರ್ ಇಟ್ಕೊಳ್ಳೋ ಎರಡು ಕೈಯಲ್ಲಿ ಅವ್ರದ್ದು ಒಂದಾಗಿರಲಿ, ಯಾಕೆಂದರೆ ಡಿಸರ್ವಿಂಗ್. ಇಷ್ಟೊಂದು ಕಾಂಟೆಂಟ್ ಕೊಟ್ಟಿದ್ದಾರೆ ಅಂದರೆ ಮನೆಗೆ, ಬಿಗ್ ಬಾಸ್ ಸೀಸನ್ಗೆ ಆಬ್ವಿಯಸ್ಲಿ ಅವ್ರು ಇರಲಿ ಅಂತ ನನಗೂ ಇಷ್ಟ ಇದೆ. ಸೊ Ugram manju ಅವ್ರಿಗೆ ಆಲ್ the best ಹೇಳ್ತಾ, ಅವರ ಗೌತಮಿ ಅವರ ರಿಲೇಷನ್ಶಿಪ್ ಬಗ್ಗೆ ಟ್ರೋಲರ್ಸ್ಗಳೆಲ್ಲ ಅವರಿಬ್ಬರು ಫ್ರೆಂಡ್ಸ್ ಅಂತ ತುಂಬ ಕ್ಲಿಯರಾಗಿ ಹೇಳಿದರು ಕೂಡ ಬಿಲೋ the belt ಥರ ಮಾತಾಡೋದು, ಕಾಮೆಂಟ್ಗಳನ್ನ ಮಾಡೋದು ಇದೆಲ್ಲ ತಪ್ಪು. ಸೊ ಅದನ್ನೆಲ್ಲ ಸ್ಟಾಪ್ ಮಾಡಿ. ಇವಾಗ ಗೌತಮಿ ಅವ್ರಿಗೆ ಆಲ್ರೆಡಿ ಈಚೆ ಬಂದು ಆ ಬೇಸರ ಇದೆ, ಮಂಜು ಅವರು ಈಚೆಗೆ ಬಂದಾಗಲೂ ಇದೇ ಥರ ನಡೀತಾ ಇದ್ದರೆ ಅವ್ರಿಗೂ ಬೇಜಾರಾಗುತ್ತೆ. ಸೊ ಯಾವುದೇ ಆಗಿರಲಿ, ಯಾರು ಅವ್ರಿಗೆ ಆದ ಫ್ಯಾಮಿಲಿಗಳಿರುತ್ತೆ. ಸೊ ಅಲ್ಲಿಂದ ಜರ್ನಿ ಮುಗಿಸ್ಕೊಂಡು ಬಂದು ಏನೋ ಪಾಸಿಟಿವ್ ಆಗಿರುತ್ತೆ ಅಂದ್ಕೊಂಡ್ರೆ ನೀವುಗಳು ಈ ಥರ ಎಲ್ಲ ಮಾತಾಡೋದು ನೋಡಿ ಅವ್ರ ತಲೆಗಳು ಕೆಡಬಾರ್ದು. ಸೊ ಬೆಟರ್ ಈ ಥರ ಟ್ರೋಲ್ಸ್ಗಳನ್ನೆಲ್ಲ ಕಮ್ಮಿ ಮಾಡಿ, ಅವರ ಪಾಸಿಟಿವ್ಸ್ನ ಹೆಚ್ಚಾಗಿ ತೋರಿಸಿ, ಅವ್ರಿಗೆ ಒಂದಷ್ಟು ಪ್ರೀತಿನ ಕೊಟ್ಟು ಅವ್ರನ್ನ ಗೆಲ್ಲೋ ರೀತಿ ಮಾಡಿ. ಸೊ ಟಾಪ್ 2 ಅಲ್ಲಿ Ugram manju ಅವ್ರು ಬಂದರೆ ನನಗೆ ತುಂಬ ಖುಷಿಯಾಗುತ್ತೆ, ವಿನ್ ಆದರೂ ಕೂಡ ಇನ್ನೂ ಖುಷಿಯಾಗುತ್ತೆ. ಸೊ ಇದುವರೆಗೂ ಯಾರ್ಯಾರು ವೋಟ್ ಮಾಡಿಲ್ಲ, ನನ್ನ 2 ಪಿಕ್ಸ್ ಬಂದು ಒಂದು ಹನುಮಂತು ಅವರು, ಇನ್ನೊಂದು Ugram manju ಅವರು. ಇವರಿಬ್ಬರಲ್ಲಿ ಯಾರಿಗೆ ಬೇಕಾದ್ರೂ ನೀವು ವೋಟ್ ಹಾಕ್ಬೋದು. ಇಬ್ಬರಲ್ಲಿ ಯಾರು ಗೆದ್ರೂ ನಂಗೆ ಖುಷಿಯಾಗುತ್ತೆ. So all the best Ugram manju ಅವರೇ, ಗೆದ್ದು ಬನ್ನಿ, ನಿಮಗೆ ಆ ಅರ್ಹತೆ ಖಂಡಿತ ಇದೆ. So all the best. So Hanumanthu and Ugram manju ಅವರ ಇಬ್ಬರದ್ದು ಓವರ್ ಆಲ್ ಜರ್ನಿ ಅಂತ ಬಂದರೆ ಇಬ್ಬರು ಕೂಡ ಕ್ಯಾಪ್ಟನ್ಸ್ ಕೂಡ ಆಗಿದ್ದಾರೆ. ಸೊ which is good. ಅವರ ಫಿಸಿಕಲ್ ಟಾಸ್ಕ್ಗಳೆಲ್ಲ ಅವ್ರು ತುಂಬ ಚೆನ್ನಾಗಿ ಆಡಿದ್ದಾರೆ ಅನ್ನೋದಕ್ಕೆ ಅದು ಸಾಕ್ಷಿ ಆದರೆ ಕಿಚ್ಚನ ಚಪ್ಪಾಳೆ, ಅವರ ಪರ್ಸ್ನಾಲಿಟಿ ಎಲ್ಲನೂ ಕನ್ಸಿಡರ್ ಮಾಡಿ ಸುದೀಪ್ ಸರೇ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ದಾರೆ ಅಂದರೆ ಅವರು ಕೂಡ ವಿನ್ನಿಂಗ್ ಕ್ಯಾಂಡಿಡೇಟ್ ಆಗೋ ಎಲ್ಲ ಅರ್ಹತೆ ಇದೆ ಅಂತ ಅಲ್ಲಿಗೆ ಅರ್ಥ. ಆ್ಯಂಡ್ ಇನ್ನೊಂದು, ಇಬ್ಬರು ಕೂಡ ಅವರ ಕ್ಯಾರೆಕ್ಟರ್ ಕಾಂಟ್ರಾಸ್ಟ್ ಆಗಿದ್ದರು ಎಲ್ಲೂ ಕೂಡ ಅವರು ಫೇಕ್ ಆಗಿರೋದಕ್ಕೆ ಟ್ರೈ ಮಾಡಿಲ್ಲ. ಅವ್ರಿಗೇನು ಬರುತ್ತೋ ಆ ರೀತಿ ಆಡಿದ್ರು. ಅವರು ಹನುಮಂತು ಅವರ ವೇ ಆಫ್ ಗೇಮೇ ಒಂಥರ ಇತ್ತು, ಮಂಜು ಅವ್ರದ್ದೇ ಒಂಥರ ಇತ್ತು. ಬಟ್ ಎರಡೂ ಸೇರಿ ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ದಿನ ಬಂದಿದ್ದಾರೆ ಅಂದರೆ ಸೊ ಇಬ್ಬರು ಅವರ ರೀತಿಯಲ್ಲಿ ಕರೆಕ್ಟಾಗಿ ಆಡಿದ್ದಾರೆ, ಇಬ್ಬರು ಚೆನ್ನಾಗೇ ಆಡಿದ್ದಾರೆ ಅಂತ ಅರ್ಥ. ಸೊ ಸುದೀಪ್ ಸರ್ ಇಟ್ಕೊಳ್ಳೋ ಎರಡು ಕೈಯಲ್ಲಿ ಇವರಿಬ್ಬರಾಗಿರಲಿ ಅಂತ ನಾನು ಆಶಿಸ್ತೀನಿ. ಸೊ ಅವರ ಫ್ಯಾನ್ಸ್ಗಳು ಯಾರೇ ಇದ್ದರೂ ಫ್ಯಾನ್ ಬೇಸು ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇಬ್ರಿಗೂ. ಸೊ ವೋಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿ. ಸ್ಯಾಟರ್ಡೇ 11 AMವರೆಗೂ, ಅಂದರೆ ಬೆಳಿಗ್ಗೆ 11 ಗಂಟೆವರೆಗೂ ಲೈನ್ಸ್ ಓಪನ್ ಇರುತ್ತೆ. ಸೊ ಜಿಯೋ ಸಿನಿಮಾದಲ್ಲಿ ಹೋಗಿ ಇಬ್ರಿಗೂ ವೋಟ್ ಮಾಡಿ, ಇಬ್ಬರೂ ಕೂಡ ಟಾಪ್ 2 ಅಲ್ಲಿ ಕರ್ಕೊಂಡು ಬರುವಂಥ ಜವಾಬ್ದಾರಿ ನಿಮ್ಮಲ್ಲಿರುತ್ತೆ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ನಾಳೆ ಕೂಡ ಇನ್ನಿಬ್ಬರು ಕಂಟೆಸ್ಟೆಂಟ್ಗಳ ಬಗ್ಗೆ ರಿವ್ಯೂ ತೊಗೊಂಡು ನಾನು ನಿಮ್ಮ ಮುಂದೆ ಬರ್ತೀನಿ. Hope you guys like the video. Please do subscribe. At least ಒಂದು 100 ಸಬ್ಸ್ಕ್ರೈಬರ್ಸ್ ಆದ್ರೂ ನೋಡೋದಕ್ಕೆ ನನಗೂ ಮಾಡೋದಕ್ಕೆ ಉತ್ಸಾಹ ಬರುತ್ತೆ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಇಲ್ಲ ಅಂದರೆ ಯಾರು ಕೂಡ ಬೆಳೆಯೋದಕ್ಕಾಗೋದಿಲ್ಲ. So please do subscribe, like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಿಮ್ಮ ಪ್ರೀತಿ ಪ್ರೋತ್ಸಾಹನ ನನ್ನ ಮೇಲೆ ಯಾವಾಗಲೂ ತೋರಿಸ್ತಾ ಇರಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಡಿಯೋ.
ಇದೇ ರೀತಿ ನನ್ನ ಚಾನಲ್ನ ನೋಡ್ತಾ ಇರಿ. ಬೇರೆ ಬೇರೆ ಕಾಂಟೆಂಟ್ಗಳ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you for watching. Bye.